ಕಣ್ಣಾಗ ದೇವ್ರ ಕೊಟ್ಟನಿಲ್ಲ ನಿಮ್ಗೆ.
ಇವನು ಈ ಊರಾಗ ಮಂದಿ ಕಣ್ಣು ಅದಾವೋ ಇಲ್ಲೋ?
ಯಾರಪ್ಪಾಜಿ ನನಗೆ ಹಾಯು ಅಂತ ಧೈರ್ಯ ಸಾಹಸ ನೀನು ಕೊಟ್ಟನಂದ್ರೆ ದೇವ್ರು ಒಂದ್ಸಲ ಮಾರಿ ತೋರಿಸ್ಬಿಡು.
ಏನು ಕಣ್ಣು ಕೊಟ್ಟ ಮಂದಿ ಹೋಗಿಸ್ಯಾನೋನು.
ಓ ಅಪ್ಪಾಜಿ ನೀವೇನಿಲ್ಲಿ
ಹಾಂ, ಗೊತ್ತನ್ನ ನಿನಗೆ?
ನಿನ್ನೆಲ್ಲೇ ನೋಡಿನ.
ಎಲ್ಲ ಕಡೆ ನೋಡಿರ್ತೀನಿ ಸರ್ವಾಂತರ್ಯಾಮಿನ.
ನೀ ಅದ ನೀ ಇವಲ್ಲ, ಅದು ಸಾಂಗ್ಲಿ ಬಸ್ ಸ್ಟ್ಯಾಂಡ್ನಾಗ ನಿರೋದ್ ಮರವಲ್ಲ, ಹಂಗ ಕಾಣ್ತೀವೋ ನೀ.
ಯಾವ ಅದೇನು ಪುಗ್ಗ ನಾವು ಊದಿ ಜಾತ್ರೆ ಮಾರಕ್ಕ ಅವನ್ನ.
ಮತ್ತೆ ಎಲ್ಲಿ ನೋಡಿನ ನೀನು? ಈಗ ನೆನಪಾತ್ ನನಗ.
ಹ್ಞೂ,
ನೀ ಮುಧೋಳ್ ಬಸ್ ಸ್ಟ್ಯಾಂಡ್ ಪಾಯ್ಖಾನೆಗೆ ನೀರು ಹಾಕವ್ ನೀ. ಸೇಮ್ ನೋಡ್ಲೆ, ಮಾನ್ಯ ಏನ್ಲೆ 9 ರೂಪಾಯಿ ಇದ್ದದ್ದು ಕೊಳ್ಳ ಕಳ್ಸಿದ್ ನಾನು. ನಾ ಏನು ಕಟ್ಕೊಂಡ್ ಬರ್ತಿದ್ನೇನು, ಅಲ್ಲೇ ಇಟ್ಟು ಬರ್ತಿದ್ನೇನು?
ಉದ್ಯೋಗದ ನೀರು ಹಾಕಿ ಮುಂಜಾನೆ ತೊಳಿಬೇಕು ನಾವು.
ಹಾಂ,
1 ರೂಪಾಯಿ ಕಡಿಮೆ ಕೊಟ್ರೆ ಸಿಟ್ಟು ಬರಲ್ಲ ನನಗೆ.
ಇನ್ನೊಮ್ಮೆ ಕೊಡ್ತಿದ್ನಲ್ಲ.
ಏನು ಕೊಡ್ತಿದ್ದೀನಮ್ಮೆ?
ಎಲ್ಲಿ ಬಿಡೋ ಮರೆ.
ಯಾವಲೇ ಬೋಸುಡಿಕೆ ನೀನು?
ಅಪ್ಪ ಇಟ್ಟು ಮರ್ಯಾದೆ
ನಾ ಹಿಂಗೆ ಕೊಡೋ ತಗೊಂತ ಇಲ್ಲ.
ಇರ್ಲಪ್ಪ, ಮತ್ತಿನ್ನೇನು ಮಾಡಕ್ ಬರಂಗಿಲ್ಲ.
ಇಲ್ಲಿ ಬಾ, ಊರಂಗ ಯಾರು ದೋಸ್ತರಿದ್ದಿಲ್ಲ, ಹೊಸ್ತ ಸಿಕ್ಕಿ. ಏನು ದೋಸ್ತ?
ಆರಾಮಲ್ಲಪ್ಪ.
ಅಲ್ಲ,
ಮತ್ತೇನು ಇಲ್ಲೇ ಹಿಂಗೆ ಅಡ್ಡಾಡಕತ್ತಿ? ಏನು ಉದ್ಯೋಗ ಇದ್ದಾಗ ಏನಾರ ಮಾಡ್ತಿಲ್ಲ?
ನೀನ ಬಾಯಲ್ಲಿ ಹೇಳಿಬಿಟ್ಟಿಲ್ಲ ಎಲ್ಲ ಪೈಕಡೆ ನೀರು ಹಾಕ್ತೀನಿ.
ಇಲ್ಲ, ಉದ್ಯೋಗ ಏನು ಮಾಡ್ತಿ?
ಉದ್ಯೋಗ ನಾನು ನಿನ್ನಂಗೆ.
ನಾನು ನಿನ್ನಂಗ ನನಂಗ ನನಂಗ ಅನ್ನಕ್ಕೆ ನಮ್ಮ ಅಪ್ಪಗೆ ಸಿಕ್ಕಪ್ಪ ಕೊಟ್ಟೆ ಅಲ್ಲೇ.
ಹ್ಞೂ,
ನೀ ಹೆಂಗೆ ನನ್ನಂಗ ಹಾಕಿಲೆ? ನಿಮ್ಮ ಅವ್ವ ಬೇರೆ, ನಿಮ್ಮ ಅಪ್ಪ ಬೇರೆ.
ಯಾರಿಗೆ ಗೊತ್ತು, ನಮ್ಮಪ್ಪ ನಿಮ್ಮ ಮನೆಗೆ ಬಂದಿರ್ಬೋದು ಒಮ್ಮೆ.
ಹಂಗೇನಿಲ್ಲ, ನನ್ನಂಗೆ ಹುಟ್ಟಿದ್ದೆ ಅಂದ್ರೆ ನೀ ಟುಪ್ಪೆ ದಪ್ಪೆ ಆಗಿ ಇಷ್ಟು ಬಸ್ ಸ್ಟ್ಯಾಂಡ್ನಾಗ ಅಡ್ಡಾಡ್ತಿದ್ದಿಲ್ಲ.
ಹೌದು, ಇವ ಭಾಳ ತಿಳಿದ ಇವ, ಶಾಣೆ ಇವ.
<laughs>
ಹೋಗ್ಲಿ ಬಿಡು. ಮತ್ತೇನು, ಮನೆ ಬಾಡಿಗೆ ಹುಡುಕಾಡಕ್ಕೆ ಬಂದೆ, ಮನೆ ಬಾಡಿಗೆ ಸಿಕ್ತು.
ಇಲ್ಲ ಇಲ್ಲ ಯಾಕೆ ಬಂದೆ? ಹಾಂ,
ಪಿಗರು ಭಾರಿ ಐತಿ, ಅಪ್ಪನೂ ಭಾರಿ ಅದನ.
ಫಿಗರ ಎತ್ತರಂಗೈತಿ, ಸೊಂಟ ದೊಡ್ಡದಾವು, ಮೂಗು ಉದ್ದೈತಿ.
ಹಾಂ ಹಾಂ, ಎತ್ತರಗ ಗಿಡ್ಡಕ್ಕದಾಳ, ತೆಳ್ಳಗ ದಪ್ಪಗದಾಳ.
ಹಾಂ ಬಾ, ನಮ್ಮ ವಾರ್ಡಿನ 9ನೇ ಮೆಂಬರ್ ಆದ ತಮಗೆ ಸ್ವಾಗತ ಸುಸ್ವಾಗತ.
ನಾವು ಪಕ್ಷೇತರ ನಿಂತ ಆರಿಸಿ ಬರೋರು ನಾವು.
ನಿಮ್ಮವ್ ನನ್ನ ಕರ್ಮಕ್ಕೆ ನನ್ನ ವಾರ್ಡಿಗೆ ನಿತ್ತಿ ಬಾರೋ ಮಂಗ್ಯನ ಮಗನ.
ಅಂದ್ರೆ
ನಿಮ್ಮವ್ ನಾ ಪ್ರೀತಿ ಮಾಡೋ ಹುಡುಗಿಗೆ ಬೆನ್ನ ಹತ್ತೀನಿ.
ಇದೇನು ಸಾಧ್ಯ ಐತಿ?
ನಿಮ್ಮವ್ನ ಅವ್ರ ಅಪ್ಪನ ನಂಬೇಡ, ಭಾಳ ಸುಮಾರದನವ.
ಈ ಹೋದ್ನಲ್ಲ ಅವ್ರ ಅಪ್ಪನವ ಇವ ಚಮನ್, ಅವನು
ಅವ್ರ ಅಪ್ಪವ ಚಮನ್ ಅಲ್ಲವ. ನಿಮ್ಮವ್ ನೀರಾಗ ನಿದ್ದೆ ಗುಳಿಗೆ ಗಂಡಸರನ್ನ ಮೊದ್ಲಾಗಿ ರೇಪ್ ಮಾಡು ಮಂಗ್ಯನ ಮಗ ಅವ. ನೀ ಹೋಗಿ ಹೋಗಿ ಅವನ ಮನ್ಯಾಗ ಯಪ್ಪ ಯವ್ವ
ಸುಮ್ ಪಾಣ್ಸೆ ಬಿಟ್ರೆ ಅವ್ನ ತಲೆ ಮೇಲೆ ಮಾವ ತಿಕ್ಬೋದು ನೋಡಿ.
ತಿಕ್ ಸುಣ್ಣಾಟ ಜಾಸ್ತಿ ಆಗಿ ತಿಕ್ಕ.
ಏನು ಸುಂದರದನು ಮರ ಯಾವ.
ಅಲ್ಲ, ಆಕಿ ಭೇಟಿ ಆಗಿದ್ದೇನು
ಏ ಮೊದಲೇ ಬೆಟ್ಟಿಗೆ ಲವ್ ಆತ ಬಾಬಾ.
ಮೊದ್ಲ ಭೇಟಿಗಿಲ್ಲ.
ಆದ್ರೆ ಒಂದಿಟ್ಟು ಬಿರುಸದಾಳ,
ಹಾಂ,
ಆದ್ರೂ ಒಂದಿಟ್ಟು ಹುರುಪದಾಳ.
ಬಿರ್ಸದಳ ಹುರ್ಪದಳ, ಕೆರ ತೊಗೊಂಬಡದಳ ಅಂದ್ರೆ ಎಲ್ಲ ನೆನಪಕ್ಕ.
ನಾ ಹೇಳಿಬಿಟ್ಟೆ ಹೊಡೆದು ಹೊಡಿತಿ ಪ್ಯಾರೆಗಂಡ್ಲೆ ಹೊಡಿ ಅಂತೇಳಿ.
ಹಂಗ ಇಲ್ಲ ತಮ್ಮಗಳನ್ನ ಒಟ್ಟಾಕಿ ನಿಮ್ಮ ಅಕ್ಕ ಹೊಡ್ಯಂಗೆ ಇಲ್ಲ.
ಈ ಲೂನಾರ್ ಸ್ವಾಕ್ಮೇಟು ಪ್ಯಾರೆಗನ್ ನಮಗೆ ಪೆಟ್ಟು ಬೀಳಂಗಿಲ್ಲ.
ಅದ ನಿಮ್ಮ ಅಕ್ಕ ಒಟ್ಟ ನೀನು ಹೊಡ್ಯಂಗಿಲ್ಲ, ತಮ್ಮಗಳ ಮೇಲೆ ಜೀವ ಬಾಳಾಕಿ
ಯಾರಿಗೆ ಅಕ್ಕ?
ನಿನಗ.
ಏ ನಮ್ಮಪ್ಪ ಹುಟ್ಟ ಅನ್ನಕ್ಕಿ ಓಲೆ ಓಸುರಿಗೆ ಅಕ್ಕ ತಂಗಿ ಅನ್ಕೊಂತ ಹೊಂಟ್ರೆ ಮತ್ತೆ ನನ್ನ ವಂಶ ಬೆಳಿಲಾರ್ದ ಹಿಂಗೆ ಸತ್ತು ಹೋಗೋದಾಕತ್ ನಾನು.
ಅಲ್ಲಿ ನನ್ನ ಮದುವೆ ಅಕ್ಕನ ಅಂತೇಳಿ ಅವ್ರ ಅಪ್ಪ ನನ್ನ 3 ವರ್ಷ ಆತು ಅವ್ರ ಮನ್ಯಾಗ ಜೀತ ಇಟ್ಕೊಂಡನ. 4 ಕ್ವಾನ್ ಅದ, ಒಂದಕ್ಕೂ ಇದು ನಾ
ನಿನ್ನ ತಿಂಡಿ ಹೆಚ್ಚಾಗಿ ನೀ ಜೀತಕ್ಕೆ ಬಿದ್ದಿ. ಆ ನಿನ್ನ ನಾಲ್ಕು ಎಮ್ಮಿ ಸಂಬಂಧ ಇಟ್ಕೊಂಡ ನಿನ್ನವ.
ಅಂದ್ರೆ ಏನು ಎಮ್ಮಿಗೆ ನಾನು ಕ್ವಾನ್ ಅನ್ಲಿ?
ನೀ ತಿಳ್ಕೊಬೇಕು ಅದನ್ನ.
ಮಂಗ್ಯಾನ ಮಗನ ಎಲ್ಲಿ ಕಿತ್ತು ಎಲ್ಲಿಗೆ ಹಚ್ತಿ ನಿನ್ನ
ಇದೇನ್ಲೇ ಹುಲಿ ಇದು? ಸುಮ್ಮ ಒಂದು ಊರಿಗೊಂದು ಬ್ಯಾಟಿಗೆ ಹೋಗ್ಬಿಡ್ತೀನಿ ನಾನು.
ಹುಲಿ ಐದು ನಿಮ್ಮ ಅವ್ನು ನೋಡಾಕ ಸೇಮ್ ಮುಸ್ರಿ ಬಕೆಟಾಗಿ ಮಾರೇನು ನಿಮ್ಮ ಅವ್ನು ಹುಲಿ ಅಂತ. ಈಗ ಬರ್ಲಿ ಆಕಿ, ಬಿಡೋದು ಬೇಡ, ನಿನಗೂ ಹಾವ ತೊಳದು
ಅನ್ನ ಈಗ ಒಂದು ಕೆಲಸ ಮಾಡೋಣ, ನನಗೆ ದಕ್ಕಿದ್ರೆ ನನಗೆ, ನಿನಗೆ ದಕ್ಕಿದ್ರು ನನಗೆ.
ಖರೆ ಐತ್ಲೆ ದೋಸ್ತ. ಒಂದು ಹುಡುಗಿಗಾಗಿ ನಾವಿಬ್ರು ಜಗಳ ನಮ್ಮ ದೋಸ್ತಿ ಕೆಡಿಸ್ಕೊಳ್ಳೋದು ಬೇಡ.
ಹಾಂ,
ನಾವು ಪ್ರೀತಿ ಮಾಡಕ್ ಸಾವಿರಾರು ಹುಡುಗಿಯರು ಸಿಗ್ತಾರ, ಆದ್ರೆ ದೋಸ್ತಿ ಬೇಕು ನನಗ.
ನನಗೆ ದೋಸ್ತಿನ ಬೇಕು,
ಇವತ್ತಿದ್ರ ನಾನು ನೀನು ದೋಸ್ತಪ್ಪ, ಏನೇ ಬರಲಿ ಒಗ್ಗಟ್ಟಿರ್ಲಿ, 50-50 ಎಲ್ಲಾದ್ರೋಗು.
ನಾನು ನೀನು ದೋಸ್ತ ಬೇಡ. ಯಾ ಪಿಟಿ ಪಿಟಿ ಇಲ್ಲಿ.
50-50 ಅಲ್ಲ ನಿಮ್ಮ ಅವ್ನು 50-50.
ಆದ್ರೆ ದೋಸ್ತನ ಲವರ್ಗಳು ಅಂದ್ರೆ ಭಾಳ ಪ್ರೀತಿ ನನಗೂ.
ಆ
ಪ್ರೀತಿ ಮಾಡೋ ತಪ್ಪಂತ ಹೇಳಕತ್ತಿದ್ದೆ, ಬರಿಲಿಕ್ಕೆ ಆಕಿನ ಕೇಳೋಣ, ಯಾಕೆ ಚಿಂತೆ ಮಾಡ್ತಿ?
ಹಾಂ ಹಾಂ, ಯಾಕೆ ಚಿಂತೆ ಮಾಡ್ತಿ?
ಪ್ರಪೋಸ್ ಮಾಡೋಣ, ಯಾರಿಗೆ ಒಲಿತಾಳ ಅವ್ರಿಗೆ.
ಪ್ರಪೋಸ್ ಆಯ್ತು, ಬರ್ಲಿಕ್ಕೆ.
ಈಗ ಅಪ್ಪಿತಪ್ಪಿ ಇಬ್ರಿಗೂ ಹ್ಞೂ ಅಂದ್ರೆ ಒಂದು ಕೆಲಸ ಮಾಡಿಬಿಡೋಣ, ಇಬ್ಬರು ಕೂಡ ತಾಳಿ ಕಟ್ಟಿಬಿಡೋಣ.
ಏನು ಇಬ್ರು ಕೂಡಿ ವಾಜಾಗಂಗಿಲ್ಲ ಆಕಿಗೆ
ಹಾಂ, ಹೇ ಒಂದ ತಾಳಿ, ನಾನು 1.5 ಗಂಟೆ ಹಾಕ್ತೀನಿ, ನೀವು 1.5 ಗಂಟೆ ಹಾಕು.
ಒಂದ ತಾಳಿ ಅಂದ್ರೆ ಆಕಿ ನಿನ್ ಜೋಡಿ 1.5 ತಾಸು, ನಾನು ಜೋಡಿ 1.5 ತಾಸು ಅಟ್ಟ ಬಾಳೆ ಮಾಡಿರ್ಬೇಕು ಆಕಿ.
ಹಂಗಲ್ಲ, ಹಿಂಗೆ ಮಾಡಿದಾಗ ಮುಂದೆ ಬಿದ್ರೆ ನಂದು,
ಹಾಂ,
ಹಿಂಗೆ ಮಾಡಿದಾಗ ಹಿಂದೆ ಬಿದ್ದರೆ ಹಾಕಿದು
ಅಕಸ್ಮಾತ್ ಇಬ್ರು ಮುಂದೆ ಬಂದೀವಂದ್ರ
ಮಂದಿದಂತ ತಿಳ್ಕೊಳ್ಳೋದು.
ಹಂಗೆ ಮಾಡೋದು ಬ್ಯಾಡ್ಲಿ ಆಕಿನ.
ಹಾಂ,
ಸುಮ್ ಇಬ್ರು ಒಂದು ಅರ್ಧ ಅರ್ಧ ಹಿಂಗೆ ಉದ್ದಕ್ಕೆ ಸೀಳ್, ನೀವೊಂದು ಅರ್ಧ ನಾವೊಂದು ಅರ್ಧ ತೊಗೊಂಬಿಡ್ನು.
ಅದೇನು ಮಟನ್ ಪೀಸ್ ಅನು ಸೀಳೆ ಅರ್ಧ ತೊಗೊಳಕ್ಕೆ ಬೇಡ, ಹಂಚ್ಕೊಂಬಿಡೋಣ ಆಕಿನ.
ಹಂಗ ಹೆಂಗ
10 ದಿವಸ 10 ದಿವಸ
10 ದಿವ್ಸ ಆಯ್ತು.
ಆಕಿನ ದೂರ ಹೋಗಿ ಒಂದು ಮನೆ ಮಾಡಿಡೋಣ.
ಹಾಂ
10 ದಿವಸ ನನ್ನ ಪಾಳೆ, 10 ದಿವಸ ನಿನ್ನ ಪಾಳೆ.
ಹಾಂ, ಈಗ 10 ದಿವ್ಸ ನಂದು, 10 ದಿವ್ಸ ನಿಂದು ಆತು, ಇನ್ನೂ 10 ದಿವ್ಸ ಉಳಿತಿಲ್ಲ.
ಮತ್ತೊಬ್ಬ ತಮ್ಮನ ಹುಡುಕ್ಯಾಡೋಣ. ನಾನು ದೊಡ್ಡ ಪಿಂಡ್ರಿ ಮಗ, ನೀನು ಸಣ್ಣ ಪಿಂಡ್ರಿ ಮಗ,
ಯಾವ ಏನು ಲಾಸ್ಟಿಂದವ?
ಕಡೆ ಪಿಂಡ್ರಿ ಮಗ ಅವ.
ಅದೆಲ್ಲ ಸರಿ ದೋಸ್ತಿಗೆ ಒಂದು ತಿಂಗಳದಾಗ 31 ದಿನ ಬಂದು ಅಂದ್ರೆ ಇನ್ನೂ ಒಂದಿನ ಖಾಲಿ ಉಳಿತೈತಲ್ಲ, ಅವಾಗ ಹೆಂಗ?
ಮುಂಜಾನೆ ನೀ ಹೋಗು, ಕಸ ಗಿಸ ಹೊಡೆದ ಹಾಸಿಗೆ ಗಿಸಿಗೆ ಹಾಸಿ ಬಾ.
ಹ್ಞೂ,
ಮಧ್ಯಾಹ್ನಕ್ಕೆ ಹೊಸ ತಮ್ಮನ ಕಳಿಸು, ಅವ ಪಾಯ್ಕನಿಗೆ ಗೀಕನ್ ತೊಳೆದು ಬಸಲ ಗಿಸಲ ತಿಕ್ಕಿ ಬರ್ತಾನವ. ಮತ್ತು ನೀವಿಬ್ಬರು ಕೆಲಸ ಮಾಡಿ ನಂದೇನು ಉಳಿತೈತಿ, ಕಾಲು ಇರ್ತಲ್ಲ, ನನಗೆ ಭಾಳ ಟೈಮ್ ಇರ್ತಾನ, ನಾ ಹೋಗ್ತೇನೆ ರಾತ್ರಿ
ನಿನಗ್ಯಾಕೆ ಆಟಕ್ಕೊಂದ ಟೈಮಪ್ಪ?
ಅನ್ನಲ್ಲ, ಟೈಮ್ ತೊಗೊಂತೈತಿ.
ಓ ದೊಡ್ಡ ಪಿಂಡ್ರಿ ಮಗ ಅಲ್ಲಿ.
ಆಕಿ ಬರ್ಲಿ ಈಗ, ಬಂದ ಮ್ಯಾಗ ಬಸ್ತಿ, ಯಾಕೆ ಸುಮ್ಮನೆ ಬಾಯ್ ಮಾಡೋದು?
ಹೌದು ಕರೆ ಕರೆ ಬರ್ತಾಳತ್ತೆ ಆಕೆ.
ಸರಿ
ಓ ಬತ್ತಲೆ ಬತ್ತಲೆ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಇನ್ನು ಚಂದನಾರ ತವ ಕೂದಲ ಇನ್ನು ನಾ ಬರತೀನಂತ ತೆರೆದಿಡತಾಳ ಅವಯ ಮನೆಯ ಬಾಗಿಲ.
ನಾ ಬರತೀನಂತ ತೆರೆದಿಡ್ತಾಳ ಆಕಿಯ ಮನಿಯ ಬಾಗಿಲ.
ಕೆಂಪನ ಹೆಣ್ಣಾಕಿ
ನೆಪ್ಪಿಗೆ ಬರುವಾಕಿ
ಗುಂಪಿನಾಗ ಇದ್ದರು ನನ್ನ
ಕೈ ಮಾಡಿ ಕರಿಯಾಕಿ ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ್ ಚಂದ ನಾರ್ತವ ಕೂದಲ.
ವಾಟಿಕ ಏನ ಚಂದನಾರ ತವ, ಏನ ಚಂದನಾರ ತವ.
ಪಪ್ಪಿದೆ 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 ಬಾರಲ ಬಾರಲ, ಪಪ್ಪಿದೆ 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 ಬಾರಲ ಬಾರಲ. ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ, ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ.
ಹೇ ಬಪ್ಪಾರೆ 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 ಈ ಹೆಣ್ಣ ಈ ಹೆಣ್ಣ, ಬಪ್ಪಾರೆ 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 ಈ ಹೆಣ್ಣ ಈ ಹೆಣ್ಣ. ಬಾ ಪಪ್ಪಿನು ಕೊಡುತ್ತೀನಿ ನಿನ್ನ ಮುದ್ದಾಡಿ ಬಿಡ್ತೀನಿ, ಬಾ ಪಪ್ಪಿನು ಕೊಡುತ್ತೀನಿ ನಿನ್ನ ಮುದ್ದಾಡಿ ಬಿಡ್ತೀನಿ. ಏಯ್
ಹಾಯ್ ಏಯ್ ಮಗ,
ಇದ್ರದ್ದು ಏನು ಉರುಣಿಗೆ ಯವ್ವ ಸಾಕು ಮಾಡೈತಿ
ಕಮಾನ್ ಬಾ. ಎಲ್ಲಿ ಪಪ್ಪಿದೆ?
ಎಲ್ಲಿ ಪಪ್ಪಿ?
ನೀನಂದಿಲ್ಲ ಪಪ್ಪಿದೆ ಪಪ್ಪಿದೆ ಅಂತೇಳಿ.
ಏ ಪಾಪಡ ಸಣ್ಣ ತಮ್ಮ ನಂಗೆ ಹೊಡಿಬಾರ್ದು ನೀ.
ಅಣ್ಣ ಅಕ್ಕಿ ಹೊಡೆದಿಲ್ಲ, ನೀನ ಹೊಡೆದ್ ನನ್ನ.
ನಾ ಎಲ್ಲ ಹೊಡಿಲ್ಲಪ್ಪ,
ಹಿಂದೆ ಹೊಡಿತಾರ ಮಕ್ಕಳು, ಮುಂದೆ ಹೊಡ್ರಿ. ಏನ್ ಚಿನ್ನ ಹೌಡು ಇಡು ಏನ್ರಿ? ನಮಗೆ ನೀವೇ ಬೇಕಾಗಿತ್ರಿ, ನೀವು ಬೇಕಾಗಿತ್ರಿ ಅಂದೆ.
ಏನ ಯಾದಕ?
ಕಾಲ್ ಮರ್ಲೆ ಹೊಡ್ಯಾಕ
ಏನ್ರಿ ಇಲ್ಲಿ ಇಬ್ರು ಮಾತಾಡ್ತಿರ್ಬೇಕ, ನಾನು ಬರಕ್ ಬರ್ತಿಲ್ಲ. ಆ ಮುಂಗ್ಲೇನ್ರ ಹಾದೋಗೈತೆ ನಿಮ್ಮ ಮನೆ ಮುಂದೆ.
ಮಾತಾಡಂಗಿಲ್ಲ ತೋಲೆ. ನಿಂದೇನು ಅರ್ಧ ತಾಸು ಟೈಮ್ ತೋಲೆ.
ಏಯ್ ಸಮುದ್ರ
ನಿನಗಾತು ನಿನಗ ಇರ್ಲಿಲ್ಲ ಅಂದ್ರೆ ನನಗ
ತಂದಟ ಹಾಕ್ಸ್ಕೊಂತಾನ ವಿಠಲ್ ಚಿಕ್ಕಲ್ಗುಂಡಿ ಮುಖ್ಯ ಪಾತ್ರದಲ್ಲಿ ಅಂತೇಳಿ.
ಏನೇ
ನಾ ಹಾಕಿಸ್ಕೊಂಡಿಲ್ಲ ಅವ್ರ ಹಾಕ್ಯಾರ.
ನಾವಿಲ್ಲಿ ಶೇಂಗಾ ಹುರಿತೀವಿ ನೋಡಿ ಇಲ್ಲಿ ನಿಂತು,
ಅವ ಬೈಕೋಕತ್ತಾನ, ನೀನು ಹೊಯ್ಕೋತಿ. ಏನ್ ಮಾಡ್ಬೇಕಂತ ಮಾಡ್ರಲಿ ಅವನ?
ನನ್ನ ಸ್ಟಾರ್ಲೆ ಅದ್ ನಾ ಏನು
ಇಲ್ಲೇ ಮಗ್ಳೂರು ಅಂತ ಹಾರಾಡ್ತಾನವ.
ಏನ
ಕರ್ನಾಟಕದಾಗ ಯಾವ ಮೂಲ್ಯಾಗ ನಿಂದ್ರಿಸಿದ್ರು ಹಾರಾಡ್ತಿರ್ಲೇನ
ಕೆಂಬಂತಲ್ಲ ಇಲ್ಲಿ ಸಾಫ. ಏನ್ ಚಿನ್ನ ಮತ್ತೇನಂತಿ?
ನಿಂದೇನ್ ತಿಂಡಿ ಈಗ?
ಎರಡು ಇಡ್ಲಿ ಒಂದು ವಡ.
ಯಪ್ಪ. ಆ ತಿಂಡಿ ಕೇಳಿಲ್ಲಕ್ಕಿ, ತಿಂಡಿ ಬಿಟ್ಟಾಗ ತುರ್ಸ್ಕೋತಾರಲ್ಲ ಆ ತಿಂಡಿ ಕೇಳಲ್ಲ.
ನೀ ತುರ್ಸ್ಕೋ. ಇಲ್ಲಿ ಒಳಗ ಇಲ್ಲೆಲ್ಲ ಕುರ್ರಾಗಿ ಗಜಕರಣ ಆಗ್ಯಾವು.
ಏನಲೇ ಎದಕ್ ಜಗಳಾಡಕತ್ರಿ ಇಬ್ರು?
ನೀನ ಹಚ್ಚಿಲ್ಲ ಎರಡು ಹೊಂತಿಗೆ ಜಗಳ ಹಚ್ಚಿ ನಾಟ್ ನೋಡು ಆಡಿನ ಗತೆ ಕುಲು ಕುಲು ನಿತ್ತಿ.
ನಾ ಏನ್ ಮಾಡಿ ನಿಮಗ?
ಹಂಗ ಮಾಡಿ ನನಗೆ
ಮತ್ತೇನ್ ಮಾಡಿ?
ಏನ್ ಮಾಡೇನಿ?
ಕನಸಿನ್ಯಾಗ ಬಂದು ನಿದ್ದಿಗೆಡಿಸಿದಿ.
ಕನಸ್ನ ಬಂದು
ನಿನ್ನೆ ಗಲ್ಲ ಕಡೆದಿ ಗೊತ್ತನ?
ಸೆಪ್ಟಿಕ್ ಇಂಜೆಕ್ಷನ್ ನಾನು ಮಾಡಿಸ್ಕೊಂಬಂದ ನಾವು ದವಾಖಾನೆ.
ಹಲ್ಲು ಮುಡ್ಯಾವಿಲ್ಲಿ ಇಲ್ಲಿ ಮುಂಜಾನೆ ಅದು ಗೊತ್ತಾತ್ ನನಗೆ.
ಎಲ್ಲಿ ಮುಡ್ಯಾವ? ಏ ಅದಕ್ಕ ಏನಂತ
ಡಾಬರ್ಮನ್ ನಾಯಿ ಕಡ್ದತಂತೆ.
ಎಷ್ಟು ಬರ್ಗೆಟ್ ಬಿದ್ದಿರ್ಬೇಕು.
ಅದು ಹೆಣ್ಣಾಗಿತ್ತಲ್ಲ, ಅದಕ್ಕೆ ಅದು ದುಡಿ ಮಕ್ಕೊಂಡಿದ್ದೆ ಹೋಗಿ.
ಮತ್ತೇನು ಚಿನ್ನ?
ಏನ್ ಚಿನ್ನ ಹೇಳ.
ಹಾಂ ನಡಿ ನಡಿ, ನಿನ್ನ ಮುಗೀತು ನಡಿ.
ಪ್ರಪೋಸ ಯಾಕ್ಲೇ?
ಮತ್ತೆ ನನಗೆ ಚಿನ್ನ ಅನ್ಲಕ್ಕಿ ಈ ನಿಮ್ಮ ಅಣ್ಣನ ಭೇಟಿಯಾಗಿಲ್ಲ.
ಯಪ್ಪ
ಅಣ್ಣ
ಬಾಯ ಮೊಣಕೈ ತುರುಕ್ ಮಿಕ್ಸರ್ಕ ಹಾಕ್ತಾನ ನಾವು ನಿನ್ನ.
ಬೇಡ, ನೀನ ಇಳಿದು ಬಿಡು.
ಯಪ್ಪ ಚಿನ್ನ ಆಗ್ಯಾಳತ್ ಖುಷಿ ಪಡಬೇಡ, ನೀನ್ 21ನೇದವ್ ಚಿನ್ನ.
ಸುಮ್ಮನೆ ನೆನೆಸಿ ಮನಸ್ಸಿ ನೋವು ಬೇಡ.
ಇವತ್ತು ಚಿನ್ನ ಅಂದಕ್ಕೆ ನಾಳೆಗೆ ಅನ್ನ ಅಂದಾಳ. ನಾ ಭಾಳ ಮಂದಿ ನೋಡಿ.
ಬರ್ಲಿ,
ನೀ ದೂರ ಸರಿ ಮಳಿ ಚುಚ್ಚಾಕ್ತಲ್ಲಿ ಆ ಬೆಲ್ಟಿಗೆ ಮಳಿ ಅಂತದ್ ಹಾಕೊಂದಿಲ್ಲ. ಹ್ಞೂ ಈಗ ಹೇಳು,
ಅದು ಆಕಿ ನೋಡಿದ್ನೆಲ್ಲ ಮೈಯಾಗೆಲ್ಲ ಕೂದ್ಲು ಗಿದ್ಲು ಶಾಟ್ರ ಬಿಟ್ಟ ನಾನು.
ಕೂದ್ಲ ಅಟ್ಟ ಸೆಟ್ಟಸ್ಕೋ. ಏನು ಹೇಳ್ತ
ಅವ್ರ ಅಪ್ಪಗೆಲ್ಲ ಕೂದ್ಲ, ನನ್ನ ಕೂದ್ಲ ನೋಡಿ ಹೊಟ್ಟೆ ಕಿಚ್ಚಕ್ಕಿಗೆ. ಈಗ ಲವ್ ಮಾಡ್ತೀನಿ ನಾ.
ನೀನು? ಹಾಂ ಏ ನಾವು ಕೋಗಿಲ ಕಾಂಟ್ ನಂದು
ಹಾಂ, ನೀನು ಭಾಳ ಚಂದ ಹಾಡು ಹಾಡ್ತಿ ಅಂತ ನಾ ಪ್ರಪೋಸ್ ಮಾಡ್ತೀನಿ, ನೀನು ಹಾಡು ಹಾಡು.
ದೋಸ್ತ. ದೋಸ್ತಿ ಬೇಕ್ಲಿ ನನಗ. ಒಂದು ಹುಡುಗ ನೀ ಇಲ್ಲದೀವೋ ದೋಸ್ತ, ಇಲ್ಲದೀವೋ ಪ್ಯಾಂಟ್ ಸಡ್ಲಾಗೈತ್ ಬಿಲೆ ಹೋಗು
ಇಲ್ಲ ತೆಗೆದು ತೋರ್ಸ ನಾವು ವಿಜ್ಞಾ ಈಗ
ಪ್ರಪೋಸ್ ಮಾಡಿ ನಾ ಅನ್ಸ್.
ಎಲ್ಲಿಟ್ಟ ನೋಡು, ಇಲ್ಲದು ಯೋ ದೋಸ್ತಂತ. ಬಾ ಚಿನ್ನ. ಏ
ಏ
ಸಾಯ್ತೈತೆ ಅಯ್ಯಪ್ಪ, ಇದು ಏನಾಗತೈತಿ ಇದಕ್ಕ?
ಹ್ಯಾಪಿ ಬರ್ತಡೇ ದೋಸ್ತ್ ಮಾಡ.
ನಾ ಬರ್ತಡೇ ಮಾಡ್ಕೊಳಕ್ ಹೊಂಟಿಲ್ಲೋ, ನಿಮ್ಮವನ್ ಪ್ರಪೋಸ್ ಮಾಡಕ್ ಹೊಂಟೀನಿ.
ಏನಾರ ಮಾಡಿ ಸಾಯ್ಲೆ.
ಮೈ ಮೇಲೆ ಬರ್ತಿ, ಮೈ ಮೇಲೆ. ಏನು
ಸಾಲ್ಯ ನೀರರ ಕುಡಿಯೋ ಸತ್ಗಿತ್ತಿ.
ಪಾಪರ ನಮ್ಮ ಸಣ್ಣ ದೋಸ್ತನ ಹೊಡ್ಯಾಕ್ ಬರ್ತ್ಯಾ? ಏನ್ ನಮ್ಮ ದೋಸ್ತಗೆ ಏನ್ ಸೋರ ಪರಾಕ್ರಮ ಇಲ್ಲ? ನಮ್ಮ ದೋಸ್ತನ ಮುಟ್ಟ ಬರನೇ ಹೇಳ್ತನ. ಹುಲಿ ಹುಲಿ ಅಂತ ಏ ಸರ್ಲಿ ಪಾಪ ಅದಕ್ಕೆ ನಿಗಂಗಿಲ್ಲ, ಬಡಕೈತ ಅಂತೇಳಿ ಮ್ಯಾಲ ಮೇಲೆ ಸಿಗದೊಕ್ಕೆ.
ಏನ್ ಮಾಡ್ತಿ? ನನ್ನ BP ಅವಸಬೇಡ, ಸತ್ತ ಹೋಗ್ದ ನನ್ನ ಕೈಯಾಗ ಅವ.
ಏ ಪಿಪಿ ಹಾವೇಣಸ ಎಲ್ಲ ಎಬ್ಸಾವಣ ಈಗ. ಸುಮ್ಮಿರ್ಲಿ, ನಿನ್ನ ಸಂಬಂಧ ಗುದ್ದಾಡಕ್ತಾನ,
ತೋ ಆಕಿ ಬೂಟಿಸ್ಕೋ, ಬಾಯಿಗೆಟ್ಟು ಹೊಡಿ. ನೀ ಯಾವ್ಲೇ?
ನಿನ್ನ ಸಂಬಂಧ ಗುದ್ದಾಡಕ್ತಾನ ಈಗ ಅಲ್ಲೇ.
ಮತ್ ನಾ ಯಾರ ಸಂಬಂಧ ಕೂತಾಡಕತ್ತೀನಿ?
ಹೊಯ್ಕೋ, ನಾ ಏನ್ ಮಾಡ್ಲಿ, ಹೊಯ್ಕೋತ ಹೋಗಿ. ಏ ಹೊಡಿ, ಕಾಲ್ ಮಾರ್ಲಿ ಹೊಡಿ.
ಸಾಯ್ತಿ ಸೊಳಕೆ ನನ್ನ ಕೈಯಾಗ.
ನನಗೆ ಗೊತ್ತು ಇದನ್ನು ಬಿಚ್ಚಿ ಹೋಗಿತ್ತೆ ಅಂತೇಳಿ ಅದಕ್ಕೆ ಸಡ್ಲು ಮಾಡಿದೆ. ಎದಕ್ಕೆ ಬೇಡ, ಹಾಡಾಡ್ಲಿ.
ಪ್ರಪೋಸ
ಹಾಂ ಸರಿ, ಯಾ ನಡೂರಾಗ ನಡಬರ್ಕ ನಿಲ್ಲಿಸಿ ಮತ್ತೆ ನಡೂರಾಗ ಅಂತ. ಹಾಂ ಕಮಾನ್, ಇದು ತಡಿ.
ಏನು
6 ಪ್ಯಾಕ್ಸ್.
ಅದು? ಬಿಚ್ಚು ಬಿಚ್ಚು ಬಿಚ್ಚು, ಬಾ ಮುಂದ್ ಬಾ.
ನಿಮ್ಮ ಲೇ ನಡ ಎಲ್ಲೈತಿ ಹೊಟ್ಟೆ ಐತಿ ಯಾವ್ದು ಗೊತ್ತಾಗವಲ್ದಲ್ಲ ನಿನ್ನವನು.
ಆಕಿಗೆ ಹೇಳೋ ವಿಜ್ಞಾನ. ನನ್ನ ಮದುವೆ ಆದ್ರೆ ಆಕಿಗೆ ಅಡಿಗೆ ಮಾಡಕ್ಕೆ ಕಷ್ಟ ಇಲ್ಲ. ಯಾಕಂದ್ರೆ ಹೊಟ್ಟೆ ಯಾವುದು ಬೆನ್ನು ಯಾವ್ದು ನನಗೆ ತಿಳಿವಲ್ದು.
ಏನಿನ್ನ ಆಕಾರ ಇಲ್ಲ
ಅಯ್ಯ
ಎಲ್ಬಿನ ಹಂದ್ರಾಗ್ಯಲ್ಲ.
ಮತ್ತು ಇದ್ರ ಮ್ಯಾಗ ಎಷ್ಟು ವ್ಯಾಮೋಹ ನಿನಗೆ, ಎಲ್ಲ ಬಿಚ್ಚಿ ನೋಡ್ಬೇಕಂತೀಯಲ್ಲ ನನ್ನ.
ನಾ ಬಿಚ್ಚಿದ್ದೆ, ನಾ ಬಿಚ್ಚಿದ್ದೆ.
ಯಾಕೆ ಯಾಕೆ ಇಷ್ಟು ಸಾಯ್ತಾರೋ ಮರ ನನ್ನ ಮ್ಯಾಲೆ?
ಸತ್ತಿಗಿತ್ತೋ ಬಡ್ಕೊಂಡು ಬಡ್ಕೊಂಡು
ಈ ಹುಡುಗಿಯರ ಸಂಬಂಧ ಸಾಕಾಗಿಬಿಟ್ಟತ್ ನನಗೆ.
ಹೌದಾ
ಎಲ್ಲರೂ ಬರ್ತಾರ ಈಗ.
ಸಲ್ಮಾನ್ ಖಾನ ನೀನ್ ನೋಡಕ್ ಬರ್ತಾರೆ ಎಲ್ಲ ಹುಡುಗಿಯರು.
ದೋಸ್ತ?
ಲೇ ಬರ್ಗೆಟ್ ನನ್ನ ಮಗನ.
ಅದೊಂದು ಬಿಟ್ಟು ಎಲ್ಲ ಅಳಿಗಾಡಕತ್ತಾವ ನೋಡ್ಲಿ.
ಇದು ಕುಕ್ಕಡಿ, ಇದು ಪಕ್ಕಡಿ.
ಕುಕ್ಕುಡಿ ನಿಂದ ಪಕ್ಕಡಿ ಯಾವ್ದು ಕುಕ್ಕುಡಿ ಯಾವ್ದೋ ಒಂದು ತಿಳಿಯವಲ್ದಲ್ಲಿ.
ಎಮ್ಮೋ ಎಮ್ಮೋ ನೋಡ್ದೆ ನೋಡ್ದೆ.
ಕ್ಲಬ್ ಡ್ಯಾನ್ಸರ್ ಆಗಿ ಮಗನ.
ಒಂದೆರಡು ಅರ್ಬಿರ ಮಡಿಚಿಟ್ಕೊಲಿ ಅದ್ರಾಗ.
ಏ ಹಾಡಾಡ್ಲೆ
ಆ
ಸರಿ.
ಏನೋ ಹಾಡತ್ತಾನ ತಡಿಯತ್ತಾನ, ಹಾಡತ್ತಾನ ತಡಿಯತ್ತಾನ.
ಹೂವ
ಏ ಸಿಂಹ ಅಲ್ಲ ಅದ, ಇಲಿ ಅದ.
ಪೈಲೋನ್ ಹಾಕ್ಬೇಡ್ರಿ, ಹೆದರ್ತಾರ ಹೊಸರು. ಹಾಂ ಹಾಂ ಬಡ ಬಡ.
ಪ್ರಪೋಸ್.
ಮರಳಿ ಬಾರದೂರಿಗೆ ನಿನ್ನ ಪಯಣ.
ಪಯಣ.
ಹೇಳಲಾಗದ ಮಾತಿನಲ್ಲಿ ಕೇಳಲಾಗದ ಧ್ವನಿಯಲ್ಲಿ ಹೇಳಲಾಗದ ಕೇಳಲಾಗದ. ಬಾಲೆ ಏ ಬಾ, ಮಂಗ್ಯ ಸತ್ತತ್ತೇಳೆ ಹೂ ನಾನು ಪಟ್ಟ್ಯಾರ ಎತ್ತನು ಬಾ.
ನನ್ನ ಸಾವನಿಗೂ ಬೆನಿಫಿಟ್ ನೋಡವಲ್ಲ ನೀನು. ಇಲ್ಲ ಹೆಣ ಹೊಂಟತ್ತೆ ಅನ್ಲೆ ಲವ್ ಲೇಪ್ಪ.
ಗೂಗಲ್ ಮಿಸ್ಟೇಕ್ ಆಗಿತ್ತು.
ಅವ್ರ ರವಿಚಂದ್ರ ಸಿನಿಮಾ ನೋಡಿ ಇಲ್ಲ, ಅದಕ್ಕೆ ಲವ್ ಅಂತಾರ.
ಆಯ್ ನೋಡಿಲ್ಲ, ಈಗ ಹಾಡ್ತ ನೋಡ್ಲ, ನೋಡಿನಲ್ಲ.
ಉಪೇಂದ್ರ ನೋಡಿ ಏನು ಏ ಸಿ ಉಪೇಂದ್ರ ಸಿನಿಮಾದಾಗ ಕುತ್ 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 ಕುತ್. ಹಾಂ ಫಾಸ್ಟ್ ಕಮಾನ್.
ಬೆಂಕಿ ಅಂತ ಕಣ್ಣು ಕರಗಿತು, ಸುನ್ನಿ ಅಂತ ಹೃದಯ ಕುಗ್ಗಿತು, ಬೆಟ್ಟಪ್ಪ ಚಡ್ಡಗ ಇಟ್ಟಪ್ಪ.
ನನಗೆ ನೀ ಬರಬ್ಬರಿ ಇಟ್ಟಪ್ಪ. ಏ ನಿಮ್ಮವ್ರ ಲವ್ ಬರ್ದತ್ತಿಲ್ಲ ಎಲ್ಲೇ ನಿನಗ ಲವ್ಲೇ?
ಇದ್ ಮಾಡ್ಲೇ
ಏಯ್ ಯಪ್ಪ, ಮೊದ್ಲ ಚಂದ ಅದಿ, ಮತ್ ಮೂಗೇರ್ ಸೆಟ್ ಅಸ್ತ ಕಾಣಕತ್ತಿ ಯಪ್ಪ ನೀ.
ಲೇ, ನೋಡ್ ಯಾವ ಭಾಷೆದಾಗ ಅಳಕತ್ತಿ ಅದ್ನಾರ ಹೇಳ ಹೇಳಲೇ.
ಯಾವ ಬೋಸು ನಿಮಗೆ ಗೊತ್ತು? ಲವ್ ಅಂತ ಅಂತೀನಿ, ಬರೀ ಸಹಾಯ ಮಾಡ್ತಾನ.
ಇಲ್ಲಿ ತೋರಪ್ಪ, ಏನೋ ಮಿಸ್ಟೇಕ್ ಆಗ್ಯದ.
ಸುಮ್ಮ ಮಾನಸಿಕ ಬೇಡ, ನಾ ಹಾಡ್ಲೆ?
ಹಾ ಚಿನ್ನ ತಡಿ ತಡಿ.
ಏ ಸುಮ್ಮಿರ, ನಾ ಹಾಡ್ತೀನಿ. ಚೆನ್ನಾಗ್ ಚೆನ್ನಾಗ್ ರೆಡಿ ಆಗಿ ಹಾಡ್ಲೆ ಹಾಡ್ಲೆ ಹಾಡ್ಲೆ. ಅಣ್ಣ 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 ಅಣ್ಣ.
ಎಂತ ಅಣ್ಣ ತಂಗಿಲೇ ನೀವು?
ಏ ನಿನಗ ಅಣ್ಣ ಅಂದಳಕಿ.
ನನಗ ಅರ್ಬಿ ಹಾಕೊಂಡಳಕ್ಕೆ ಅಣ್ಣಂದಿಲ್ಲ. ಕೇಳ್ಬೇಕಾರ ಯಾಕೆ ಬೇಕ?
ಯಾಕ?
ಅಯ್ಯೋ ಹಂಗನ್ನ ಬಾ.
ಎಲ್ಲಿ?
ಏ ಏ ಕಾಲು ಮುಗಿತ್ ಹೇಳಲ್ಲಿ.
ನಾ ಹಾಡ್ತ
ಚಲೋದ ಹಾಡು ಯಪ್ಪ, ಇದನ್ನ ಹಾಡು.
ಯಾವ್ದು?
ಈ ನಿಂಬೆ ಹಣ್ಣಿನಂತ ಅದನ್ನ ಹಾಡು.
ಹಾ ಹಾ,
ಕೈಸಿಯಾನ ಹೋಯಿ
ಏನು ಹೊಲಿಬೇಕ? ಕೈಜಿಯಾನ ಹೋಯಿ ಯಾವ್ದಿದು?
ಆ ಸತ ಟೇಟಸ್ ಇಟ್ಟಿರ್ತಾರಲ್ಲಿ
ಬೇಡ, ಅಕ್ಕಿನ ಹೇಳುವಳ್ಳಕ್ಕ.
ನಿಮ್ಮಿಬ್ಬರು ನಡಬರಕ್ ಸಿಕ್ಕಿನಲ್ಲ.
ನನಗೆ ಯಾವ್ದು ಹಂಸಲೇಖ ರೆಕಾರ್ಡ್ ಅನ್ನಿದು.
ಅವ್ರ ಅವ್ವ ಬರ್ದಿಟ್ಟಿದ್ದಳತ್ತ ಅವ್ರು ಹಾಡ್ಯಾಡ್ರಿ. ನೀವು
ಕೈಜಿಯಾನ ಹೋಯಿ
ಹುರುಪ್ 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 ಬರುವಂಥದ್ದು ಹಾಡ್ತಾನೆ ನೋಡಿ.
ಹಾಡ.
ಹುಡುಗಿ ಹುಚ್ಚಾಗಿ ಮೆಚ್ಚಿ ನಿನ್ನ ಬಿಗಿದಪ್ಪಿ ಕೊಟ್ಟು ಲಾಚು ಲಾಚು ಮುತ್ತು ಕೊಡ್ಬೇಕಂತದ್ ಹಾಡ್ಬಿಡ್ತಾನೆ. ಯಪ್ಪ ಅಟ್ಟುದ್ದೇನು ಕೂದ್ಲಿಲ್ಲ, ಹಿಂಗೆ ಒಗಿಬೇಡ.
ಇವನು ಅರ್ಧ ಅಸಹ್ಯ ಮಾಡೋದು ನನಗೆ. ನನ್ನ ಈಸ್ರ ಅದಾವು, ನಮ್ಮ ಮಾವಗ ಹಸು ಇಲ್ಲ.
ಅವ
ಅವಂದ್ ಬೇಕಾ ನಿಮ್ಮಿಬ್ಬರಿಗೆ?
ಮಂದಿಗೆ ಬಾಡಿಗೆ ಕೊಟ್ಟಂತ
ಏಯ್ ಇದೊಂದು ಹಾಳ್ಕಿಲ್ಲ ಹಾಸಕ್ ಬರಲ್ಲ.
ಹೇಳಿನಪ್ಪ, ಹಾಸ್ಲಿಲ್ಲ ಉಳ್ಳಾಡ ಅದ್ರಾಗ ಬಿದ್ದು ಅದ್ರಾಗ ಏನೈತಿ.
ಹಾಡ ಹಾಡ.
ಹೇ ಗುಮ್ರು ಗುಮ್ರು ಕೌದಾಗ ಹಾಕಿ ಗುಮ್ರು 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 ಕಂಟಾಗ ಹಾಕಿ ಗುಮ್ರು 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 ಮೂಲಾಗ ಹಾಕಿ ಗುಮ್ರು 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 ಗುಮ್ರು.
ಇದು ಓಡ್ನಿಂತ ಸ್ವಲ್ಪ ಇಲ್ಲಿ.
ಎಲ್ಲೈತಿ ಓಡ್ನಿ, ಎಲ್ಲಿ ಕೊಡ್ಲಿ?
ಯಾಕಲ್ಲಿ ಹಸಿ ಹಸಿ ಆಗತ್ತೈತಿ.
ಏ ಥು!
ರಕ್ತ ಬಂತ ಏನ ಮೊದಲ ಮೂಲವರೆಯಾಗಿ ತಿಂಡಿ ಬಿಟ್ಟಿತ್ತು.
ಅವನ ಗುಮ್ರೆ ಗುಮ್ರೆ ಅಂದೆ, ಅದ ಗುಮ್ಮಾಕತ್ತಿದ್ದೆ ನಾನು.
ಬಾ, ನೀ ಒಬ್ಬ ಗುಂಬಿಡು ಬಾ. ಕೈ ಜಾನ ಹೋಯಿ ಬಾ. ಎಲ್ಯಾವ್ಲೇ?
ನಿಮ್ಮಿಬ್ಬರು ಪ್ರಾಬ್ಲಮ್ ಏನೀಗ?
ಆಯ್ ಹಾಂ
ನಿಂದ ಪ್ರಾಬ್ಲಮ್ ಈಗ.
ನೀವಿಬ್ಬರು ನಾನು ಲವ್ ಮಾಡ್ತೀರಿ.
ಹಾಂ.
ಅಪ್ಪಿ, ನಂದು ಒಂದು ಕಂಡೀಷನ್ ಐತಿ.
ಏನು ಹೇಳು?
ಏನು
ನನ್ನ ಜೊತೆಗೆ ಡ್ಯಾನ್ಸ್ ಮಾಡ್ರೆ
ಹಾಂ,
ರೇಪ್?
ನನಗೆ ಯಾರು ಇಷ್ಟ ಆಗ್ತೀರಿ ಅವರಿಗೆ I love you.
ಅಯ್ಯೋ, ಡ್ಯಾನ್ಸ್ ಅಂದ್ರೆ ಮತ್ತೆ ಅಲ್ಲಿ ಹೋಗಿ ಮಾಡಿ ಬರೋ ಮಗನ. ಎಂತ ಡ್ಯಾನ್ಸ್ ಬೇಕು ನನಗೆ?
ಎಂಥದ್ದು ಎಂಥದ್ದು ಮಾಡ್ತೀನಿ ನೀನು?
ಅವ ಸತ್ತ ಕುಣತಾನ ಭಾಳ ಚಂದ.
ಇದು ಭರತನಾಟ್ಯ.
ಹಾ, ಕುಚಿಪುಡಿ.
ನಂಗೆ ಕುಚುಪುಡಿ ಬರಲ್ಲ, ತೂತು ಕುಡಿ. ಇದು ಯಾವ್ದೋ ಒಂದೈತು ಬಾ.
ಮೊದಲ ಡ್ಯಾನ್ಸ್ ಮಾಡ್ರಿ, ಆಮೇಲೆ ಇಬ್ಬರು ನೋಡ್ತೀನಿ.
ಹಾಂ ಆಯ್ತು, ಹೆಂಗತ್ತೆ ಹಂಗ.
ಬರ್ರಿ.
ನಾ ಎಲ್ಲಿ ಮಾಡ್ಬೇಕು?
ನೀ ಅಲ್ಲಿ ಹೋಗಲಿ, ಅಲ್ಲಿ ಬಿಲ್ಡಿಂಗ್ ಖಾಲಿ ಐತಿ ಹೋಗಲ್ಲಿ.
ಪಟಾಕಿ ಪೋರಿ.
ಹೇಳಾರ ಕಂಪ್ಯೂಟರ್ ಐತೆ ಅಲ್ಲಿ ಒಮ್ಮಲಿಗೆ ಬರಾಕ.
ಪಟಾಕಿ ಬೇಡ.
ಯಾವ್ದು ಬೇಕು ನಿನ್ಗೆ? ನಿಂದ ಏನ್ ಕಿರ್ಕಿರ್ಲೆ ನಮ್ಗ?
ಏ ನಿನ್ನವನ್ ಭಾಳ ಮಾತಾಡ್ದಿ, ಕೈಯಾಗ ಚುಣ್ಮರಿ ತಲ್ಯಾಗ.
ಯಾವ್ದ್ರ?
ಹಾಂ, ಅವಂಗ ಹೊಳ್ರಿ, ನಂಗೆ ಚುರುಮರಿ ಕೊಡ್ರಿ, ಹೊಟ್ಟೆ ಹಸ್ತತಿ.
ಬರ್ರಿ ಮಾಮ.
ಬಾ, ಇದೊಂದು ಸೀಸನ್ ನನ್ನ ಮೇಲೆ ಮುಗಿಸ್ಕೋ ಬಾ. ನೋನ್ ಗಂಡಸರು ಯಾರು ಹೆಣ್ಮಕ್ಳು ಯಾರು ಅದರ ಗೊತ್ತಾಕತ್ತಿಲ್ಲ ನೀನು. ಯಾ ನಮ್ಮನೆ ಹೊಲಸು ನಾರ್ತಿಲ್ಲ, ಏಸ್ ತಿನ್ನ ಕುಸ್ರ ಜಾಕ ಮಾಡ್ತೀನಿ.
ಓ, ಇಡ್ಲಿ ಮಸಿಗೆ ಎಳಿತಂತ. ಹಾಂ ಬಾ, ನೀ ಮಾಡ್ಬಾ, ಕಲಿಯಲ್ಲ.
ಹೋದಳಕಿ ಹಲ್ಲು ಯಾರು ತಿಕ್ಕಿ ಇಲ್ಲಿ?
15 ತಿಂಗಳಾತು ಹಲ್ಲತ್ತಿಕ್ಕಿಲ್ಲ. ಯಾಕಂದ್ರೆ ನಾನು ಹಲ್ಲಿಗೆ ಸೂಟಾಗಂತ ಪೇಸ್ಟ್ ಸಿಗುವಲ್ದು.
ಆಕೆ ದಗದಿಟ್ಟ ನೋಡ್ಲಿ, ನನಗೂ ಆಗಂಗಿಲ್ಲ ನಿನಗೂ ಆಗಂಗಿಲ್ಲ, ಇಬ್ಬರಿಗೆ ಅರ್ಬಿ ಅವ ಬಿಟ್ಟ ಕಡ್ಯಾಕ ಆಕಿ.
ಹೇಗೆ ಏನಾರ ಮಾಡ್ಕೊಂತ ಹೋಗಿ.
ಹೋಗ ನೀನು ಅವ್ನು ನಿನಗೆಲ್ಲ ಸೆಟ್ ಮಾಡಿ ಡುಯೆಟ್ ಆಡಿ ನಿಮ್ಮನ್ನಿಬ್ರು ಸೆಟ್ ಮಾಡಕ್ಕೆ ನಂದೇನು ತಲೆ ಕೆಟ್ಟತನ? ನಿಮ್ಮವ್ನು ಪ್ರಪೋಸ್ ಮಾಡಕ್ಕೆ 3 ತಿಂಗಳು ತೊಗೊಂಡು ನೀನು. ನಿನ್ನ ಟೈಮ್ ನನಗೇನಾರು ಸಿಕ್ಕಿದ್ರೆ ಆಕಿ 3 ಮಕ್ಕಳ ಕೊಡ್ತೀನಿ ಕೈಯಾಗ. ಮಂಗ್ಯಾನ ಮಗಳ ಬರಲಿ, ಏಕಿದ್ ನೋಡ್ಕೋತಾನ ಮೊದಲು ಸುಬ್ಬಿದು. ಕೈ ಕೊಟ್ಟ ಹುಡುಗರ್ಗ ಕೈ ಮುಗದ ಹೇಳತನ್ನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ, ಬಾಳ ಚಂದ ನಾವು ಜೀವನ ಮಾಡತಿ ಬಾಳಗಾಲ ಹಿಡಿಬ್ಯಾಡ್ರಿ, ಬಾಳ ಚಂದ ನಾವು ಜೀವನ ಮಾಡತಿ ಬಾಳಗಾಲ ಹಿಡಿಬ್ಯಾಡ್ರಿ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗಟ್ಟಿ ಪುರ್ರ ಬರಗಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗಟ್ಟಿ ಪುರ ಬರಗಟ್ಟಿ. ಅದೇ ತರನಾಗಿ ಅಭಿಮಾನಿ ದೇವರ.